ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. We want justice. We want justice. ಏನೇ ಬರಲಿ, ಏನೇ ಬರಲಿ, ಜಾರಿ ಆಗಲೇಬೇಕು, ಆಗಲೇಬೇಕು. ಏಳನೇ ವೇತನ, ಏಳನೇ ವೇತನ.
ಅನ್ನದಾನಾತ ಮಹಾದಾನಂ ವಿದ್ಯಾದಾನ ಮತಪರಃ ಅನ್ನೇನ ಕ್ಷಣಿಕ ತೃಪ್ತಿ ಯಾವ ಜೀವಂತ ವಿದ್ಮಯ. ದಾನದಲ್ಲಿ ಅನ್ನದಾನ ಮೇಲಾಗಿರುವುದು ನಿಜ. ಅದಕ್ಕಿಂತ ಮಿಗಿಲಾದ ದಾನ ಯಾವುದು ಅಂತ ಕೇಳಿದ್ರೆ ವಿದ್ಯಾದಾನ ಅಂತ ಹೇಳ್ತಾರೆ. ಅನ್ನದಾನ ಕ್ಷಣಿಕವಾದಂತ ತೃಪ್ತಿ ನೀಡಿದ್ರೆ ವಿದ್ಯಾದಾನ ಜೀವನ ಪರ್ಯಂತರವಾದಂತ ತೃಪ್ತಿ ನೀಡ್ತದ ತೃಪ್ತಿ ನೀಡ್ತದ ಅಂತ ವಿದ್ಯಾದಾನವನ್ನು ಮಾಡಿ ಇವತ್ತು ನಾವು ನಿವೃತ್ತಿ ಆಗಿ ಏನಪ್ಪಾ ಅಂತಂದ್ರ ಆದ ನಾನು ಶ್ರೀ ನೀಲಕಂಠಯ್ಯ ಬಿ ಹಿರೇಮಠ್, ಜಿಲ್ಲಾ ಸಂಚಾಲಕ, ನಿವೃತ್ತ ನೌಕರರ ವೇದಿಕೆ, ಕಲಬುರಗಿ. ಈಗ ಈಗಾಗಲೇ ನಾವೇನಪ್ಪಾ ಅಂತಂದ್ರ ಒಂದು ಏಳು ಎರಡ್ ಸಾವಿರ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರ ಇಪ್ಪತ್ನಾಲ್ಕರವರೆಗೆ ನಿವೃತ್ತಿ ಆದಂತ ಎಲ್ಲಾ ನೌಕರರಿಗೆ ಸುಮಾರು ನಾವು ಎಷ್ಟು ಜನ ಇದ್ದೇವೆ ಅಂದ್ರೆ ರಾಜ್ಯ ಮಟ್ಟದಾಗ ಒಂದು ಅಂಕಿ ಸಂಖ್ಯೆಯನ್ನು ತೆಗೆದುಕೊಂಡರೆ ಹದಿನೇಳು ಸಾವಿರದ ಆರ್ನೂರ ಎಂಬತ್ಮೂರು ಮಂದಿ ಇದ್ದೆವು. ಈಗಾಗಲೇ ನಾವು ಷಣ್ಮುಖಯ್ಯವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದಲ್ಲಿ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೃಹತ್ ಸಮಾವೇಶ ಕೂಡ ಮಾಡಿದ್ದೆವು. ಈಗ ಅವರ ಒಂದು ಆದೇಶದ ಮೇರೆಗೆ ಆ ಒಂದು ವೇದಿಕೆಯಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಮಾನ್ಯ ಅಧ್ಯಕ್ಷರಾದ ಷಡಕ್ಷರಿ ಅವರಿದ್ರು, ಮತ್ತ ವಿಶ್ವೇಶ್ವರ ಹೆಗ್ಡೆ ಅವರಿದ್ರು, ಮತ್ತ ಭೈರಪ್ಪ ಅವರಿದ್ರು. ಅವರ ಒಂದು ನೇತೃತ್ವದಲ್ಲಿ ಆ ಒಂದು ಬೃಹತ್ ಸಮಾವೇಶವನ್ನು ಕಬ್ಬನ್ ಫ್ರೀಡಂ ಪಾರ್ಕಿನಲ್ಲಿ ಮಾಡಿ ಏನಪ್ಪಾ ಅಂತಂದ್ರೆ ನಾವು ಬಂದಿದ್ದೇವೆ ಅವರ ಆದೇಶದಂತೆ. ಆದ್ರೂ ಕೂಡ ಸರ್ಕಾರ ನಮ್ಮ ಕಡೆ ಗಮನ ಹರಿಸಲಾಗ್ಯದ. ಅದಕ್ಕೆ ನಾವೇನ್ ಮಾಡಿದೇವೆ, ಇವತ್ತ ಒಂದು ಸಾಂಕೇತಿಕವಾಗಿ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಪ್ರತಿಭಟನೆಯನ್ನು ಮಾಡಿ, ಇದು ಏನದ ಈ ಒಂದು ಒಂದು ದಿನದ ಸತ್ಯಾಗ್ರಹವನ್ನು, ಧರಣಿ ಸತ್ಯಾಗ್ರಹವನ್ನು ಮಾಡಿ ನಾವು ಜಿಲ್ಲಾಧಿಕಾರಿಯವರಿಗೆ ಏನದಂದ್ರೆ ಮನವಿ ಸಲ್ಲಿಸಿದ್ದೆವು. ಅದಕ್ಕೆ ತಾವು ಮಾಧ್ಯಮದವರು ಅಂದ್ರೆ ನಾವು ದೇವರ ತಿಳ್ಕೊಂಡಿದ್ದೆವು, ನ್ಯಾಯಯುತವಾದಂತ ಒಂದು ಹೋರಾಟಕ್ಕೆ ತಾವು ಇರ್ತೀರ ಅಂತ ತಿಳ್ಕೊಂಡಿದ್ದೆವು. ಅದಕ್ಕೆ ತಾವು ಏನ್ ಮಾಡ್ಬೇಕು, ಇದನ್ನು ಇದು ಸಿ ಎಂ ಅವ್ರು ಮನ್ಸು ಮಾಡ್ರಿ ಆತದ್ರಿ ಇದು. ಯಾಕ್ರಿ ಸರ್, ಅವರು ನಮ್ಮ ಮ್ಯಾಗ ನಿವೃತ್ತರ ಮ್ಯಾಗ ಅನುಕಂಪ ತೋರ್ಬೇಕು. ಅನುಕಂಪ ತೋರಿ ಏನಪ್ಪಾ ಅಂತಂದ್ರೆ ಅವರು ನಮ್ಮ ಒಂದು ಸಿಗುವ ಸೌಲಭ್ಯಗಳನ್ನು, ಯಾಕಂದ್ರೆ ಸುಮಾರು ಒಬ್ಬ ಒಬ್ಬ ನೌಕರದಾರಗ ಸುಮಾರು ಹನ್ನೆರಡರಿಂದ ಹದಿನೆಂಟು ಲಕ್ಷ ನಮಗೇನಪ್ಪಾ ಅಂತಂದ್ರ ವಂಚಿತರಾಗಿದ್ದೇವೆ. ಅದರಿಂದ ಬಹಳ ನಮಗ ನಷ್ಟ ಆಗ್ಯದ. ಅದಕ್ಕ ಸಿಗುವುದೇನೇ ಇಲ್ಲ ನಮಗ ಮಾಸ್ತರ್ಗಳಿಗೆ, ಅದ್ರಾಗ ಎಲ್ಲಾ ನೌಕರದಾರರ ಎಲ್ಲವರು. ಅದಕ್ಕೆ ದಯವಿಟ್ಟು ಏನದ ಅಂದ್ರ ಸಿ ಎಂ ಅವ್ರ ಗಮನಕ್ಕೆ ತಂದು ನಮಗೊಂದು ಇದೊಂದು ಪರಿಹಾರ ಒದಗಿಸ್ಕೊಡ್ತಾರ ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಧನ್ಯವಾದಗಳನ್ನು ಧನ್ಯವಾದಗಳು ತಮ್ಮ.
ಇಪ್ಪತ್ತೆರಡರಿಂದ. ಆದರೆ ಆರ್ಥಿಕವಾಗಿ ಸೌಲಭ್ಯಗಳನ್ನು ನೀಡಿದ್ದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ. ಒಂದು ಏಳು ಇಪ್ಪತ್ತೆರಡರಿಂದ ಒಂದ್ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ, ಈ ಎರಡು ವರ್ಷಗಳ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯಿಂದ ಆರ್ಥಿಕ ಸೌಲಭ್ಯವನ್ನು ಇವತ್ತು ನೀಡ್ತಾ ಇಲ್ಲ. ಯಾವುದರಲ್ಲಿ ನಮಗೆ ಅನ್ಯಾಯವಾಗಿದೆ ಅಂದರೆ, ಡಿ ಸಿ ಅರ್ಜಿಯಲ್ಲಿ, ಕಮ್ಯುಟೇಷನ್ನಲ್ಲಿ, ಗಳಿಕೆ ರಜೆ ನಗದೀಕರಣ ಮಾಡುವಲ್ಲಿ ಇವತ್ತು ಆರ್ಥಿಕವಾಗಿ ಸಾಕಷ್ಟು ಅನ್ಯಾಯ ಆಗಿದೆ. ಯಾಕೆಂದ್ರೆ ಒಬ್ಬ ಡಿ ಗ್ರೂಪ್ ನೌಕರರ ಅಂದ್ರೂ ಕನಿಷ್ಠ ಐದು ಲ- ಐದು ಲಕ್ಷ ಹಿಡ್ಕೊಂಡು ಕ್ಲಾಸ್ ಒನ್ ಅಧಿಕಾರಿವರೆಗೆ ಇಪ್ಪತ್ತು ಲಕ್ಷದವರೆಗೂ ಕೂಡ ಇವತ್ತು ಅನ್ಯಾಯವಾಗಿದೆ. ಈ ಅನ್ಯಾಯವನ್ನು ಸರಿಪಡಿಸುವ ಸಲುವಾಗಿ ಇವತ್ತು ಸಾಂಕೇತಿಕವಾಗಿ ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿಯೂ ಕೂಡ ಮತ್ತು ರಾಜಧಾನಿಯಲ್ಲಿಯೂ ಕೂಡ ಇವತ್ತು ಪ್ರತಿಭಟನಾ ಮೆರವಣಿಗೆಯ ಮೂಲಕ ನಮ್ಮ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಇವತ್ತು ನಾವು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಮಾಧ್ಯಮ ಮಿತ್ರರು ಕೂಡ ಇವತ್ತು ನಮ್ಮನ್ನು ಸಹಕರಿಸಿ ನಮಗೆ ಸಾಕಷ್ಟು ಸಹಾಯ ಮಾಡಿ ಇವತ್ತು ಎಲ್ಲ ಮಾಧ್ಯಮಗಳಲ್ಲಿ ಇವತ್ತು ಈ ಸಮಸ್ಯೆಯನ್ನು ಇವತ್ತು ಹೈಲೈಟ್ ಮಾಡಿದ್ರೆ ನಮಗೆ ತುಂಬಾ ಅನುಕೂಲ ಆಗುತ್ತದೆ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ, ತಮ್ಮನ್ನು ಕೂಡ ಇವತ್ತು ಅನಂತ ಅನಂತ ವಂದನೆಗಳನ್ನು ವಂದಿಸಿ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರಗಳು.